ಕನ್ನಡ ರಾಜ್ಯೋತ್ಸವ ಹಬ್ಬದ ಅಂಗವಾಗಿ ಹೊಸಕೋಟೆ ತಾಲೂಕಿನ ಕೊರಳೂರು ಗ್ರಾಮದಲ್ಲಿ ಕೊರಳೂರು ಹಬ್ಬ ಎಂಬ ಮೂರು ದಿನಗಳ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಕನ್ನಡಾಂಬೆಯ ಪ್ರತಿಮೆಯನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಕೊರಳೂರು ಎಂ ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ಗ್ರಾಮಗಳಲ್ಲಿ ಅದ್ದೂರಿ ದೀಪಾಲಂಕಾರಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಧ್ವಜಾರೋಹಣ ಮಾಡುವ ಮುಖಾಂತರ ಸುಮಾರು ಇನ್ನೂರು ಬೈಕ್ಗಳಿಂದ ರ್ಯಾಲಿ ಮಾಡುವ ಮುಖಾಂತರ ಸುಮಾರು ಐದು ಸಾವಿರ ಜನರಿಗೆ ಅನ್ನದಾಸೋಹ ಮಾಡಿ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮ ಕುರಿತು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಕೊರಳೂರು ಎಂ ನಾರಾಯಣಸ್ವಾಮಿ ಅವರು ಹಾಗೂ ಇತರೆ ಗ್ರಾಮದ ಯುವಕರು ಹೇಳಿದ್ದೇನು ಗೊತ್ತಾ? ಒಮ್ಮೆ ನೀವೇ ಕೇಳಿ.
ಕೋಟೆ ತಾಲೂಕಿನ ಸಮತ್ನಳ್ಳಿ ಗ್ರಾಮ ಪಂಚಾಯಿತಿಯ ಸೇರಿರ್ತಕ್ಕಂಥ ಕೊರಳೂರಿನಲ್ಲಿ ಊರಿನ ಹಬ್ಬ ಈ ಥರ ಕನ್ನಡ ರಾಜ್ಯೋತ್ಸವ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಹಾಗೂ ನಮ್ಮ ಬೆಳಗ್ಗೆ ಹತ್ತು ಗಂಟೆಗೆ ಧ್ವಜಾರೋಹಣ ಧ್ವಜಾರೋಹಣ ಮಾಡಿ ಮಾಡಿದ್ದೀವಿ. ಹನ್ನೊಂದು ಗಂಟೆಗೆ ಬೈಕ್ ರ್ಯಾಲಿ, ಸುಮಾರು ಒಂದು ಇನ್ನೂರು ಬೈಕ್ ರ್ಯಾಲಿ ಮಾಡಿಸಿ ಮಧ್ಯಾಹ್ನ ಮಧ್ಯಾಹ್ನ ಒಂದು ಗಂಟೆಗೆ ಎಲ್ಲರಿಗೂ ಒಂದು ಎರಡು ಸಾವಿರ ಮೂರು ಸಾವಿರ ಜನಕ್ಕೆ ಊಟ ಸಮ ವ್ಯವಸ್ಥೆ ಮಾಡಿದ್ದೀವಿ. ಹಾಗೂ ಈಗ ಸಂಜೆ ನಾಲ್ಕು ಗಂಟೆಗೆ ಎಲ್ಲ ರಂಗೋಲಿ ಸ್ಪರ್ಧೆ ಹಾಗೂ ಈಗ ಏಳು ಏಳುವರೆಗೆ ಎಲ್ಲ ಮಕ್ಕಳ ಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ತಾರೆ. ನಾಳೆ ಸೋಮವಾರ ಏಳು ಗಂಟೆಗೆ ಜ್ಯೋತಿ ಮೆಲಡೀಸ್ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೂ ಊರಿನ ನನ್ನ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರುಗಳು ಅವರೆಲ್ಲ ತುಂಬ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಈ ಹಾಗೂ ನಮ್ಮ ಊರಿನ ಗ್ರಾಮಸ್ಥರ ಎಲ್ಲ ಗ್ರಾಮಸ್ಥರಿಗೂ ಅಭಿನಂದನೆ ಸಲ್ಲಿಸ್ತಾ, ನಾಡ ಹಬ್ಬ ಅಂತ ಆಚರಣೆ ಮಾಡ್ತಾ ಇರೋದು ಸುಮಾರು ಐದು ಸಾವಿರ ಜನ ಇದ್ದಾರೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕನ್ನಡಿಗರು, ಫಿಫ್ಟಿ ಪರ್ಸೆಂಟು ಎಲ್ಲ ಕ್ಯಾಸ್ಟು ಎಲ್ಲ ಜನಾಂಗ ಇದ್ದಾರೆ. ಕನ್ನಡ ಹಬ್ಬ ನಾವು ಎಲ್ಲರಿಗೂ ಕನ್ನಡ ಕಲಿ ಕಲಿಸ್ಬೇಕು ಅಂದ್ಬಿಟ್ಟು ನಾವು ಈ ಹಬ್ಬವನ್ನು ಪ್ರತಿ ವರ್ಷ ಮಾಡಿಸ್ತಾ ಇದ್ದೀನಿ, ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಈಗ ಎಲ್ಲರಿಗೂ ಈ ಕನ್ನಡ ಕಲೀರಿ, ಕನ್ನಡ ನಾವು ಉಳಿಸಿ ಅಂದ್ಬಿಟ್ಟು ನಾನು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕೊರಳೂರಿನ ಸಮಸ್ತ ಜನತೆಗೆ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಇವತ್ತಿನ ದಿನ ಕೊರಳೂರು ಗ್ರಾಮದಲ್ಲಿ ಏನು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಕ್ಕಂಥ ಉದ್ದೇಶ, ಈ ಒಂದು ಪ್ರದೇಶ ಏನಿದೆ ನಗರ ಭಾಗಕ್ಕೆ ಹೊಂದ್ಕೊಂಡಿರೋಂಥ ಪ್ರದೇಶ. ಇಲ್ಲಿ ಇಲ್ಲಿ ಎಲ್ಲ ಭಾಷಿಕರು ಇದ್ದಾರೆ, ಎಲ್ಲರಿಗೂ ಒಂದು ಕನ್ನಡವನ್ನು ಹಂಚುವಂಥ ಕೆಲಸ ಮಾಡ್ತಾ ಇದ್ದೀವಿ ಕೊರಳೂರಿನ ಎಲ್ಲ ಯುವಕರು. ಹಾಗಾಗಿ ಬೆಳಗ್ಗೆ ನಾವು ಧ್ವಜಾರೋಹಣ ಮಾಡಿದ್ ಮಾಡಿದ್ವಿ. ಅದಾದ ನಂತರ ಬೈಕ್ ರ್ಯಾಲಿ ಆಯಿತು. ಇವಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ನಾಳೆನೂ ಸಹ ಕಾರ್ಯಕ್ರಮ ಇದೆ. ಮಧ್ಯಾಹ್ನ ನೂರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ವಿ. ಮತ್ತು ನಮ್ಮ ಈ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರು, ಹಿರಿಯರು ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಗಲಿರುಳು ಕೆಲಸ ಮಾಡಿದಂತಹ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಕೊರಳೂರಿನ ಎಲ್ಲ ಗ್ರಾಮಸ್ಥರಿಗೆ ಹಾಗೂ ಹೊಸಕೋಟೆ ತಾಲೂಕಿನ ಎಲ್ಲ ಗ್ರಾಮಸ್ಥರಿಗೆ ಕೊರಳೂರು ಕನ್ನಡ ಹಬ್ಬದ ಪ್ರಯುಕ್ತ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮೊದಲಿಗೆ ಈ ಕೊರಳೂರಿನ ಕನ್ನಡ ಕನ್ನಡ ಹಬ್ಬವನ್ನು ನಾವು ನವೆಂಬರಲ್ಲೇ ಮಾಡಬೇಕು ಕನ್ನಡ ರಾಜ್ಯೋತ್ಸವ ಆ ಥರದ್ದೆಲ್ಲ ಏನಿಲ್ಲ. ನಾವು ವರ್ಷ ಪೂರ್ತಿ ಯಾವಾಗ ಬೇಕೋ ನಮ್ಮ ಕನ್ನಡದ ಮೇಲೆ ಕನ್ನಡ ಭಾಷೆ ನೆಲ ಇದನ್ನೆಲ್ಲನೂ ನಾವೆಲ್ಲ ಪ್ರತಿಯೊಬ್ಬ ನಾಗರಿಕರಿಗೆ, ಹೊಸಕೋಟೆ ತಾಲೂಕಿನ ಎಲ್ಲ ಜನತೆಗೆ ಕನ್ನಡದ ಬಗ್ಗೆ ಅಭಿಮಾನ, ಪ್ರೀತಿ, ವಾತ್ಸಲ್ಯ ಎಲ್ಲ ಇರಬೇಕು ಅನ್ನೋದನ್ನು ಬಿಂಬಿಸೋದಕ್ಕೋಸ್ಕರ ನಾವು ಒಂದು ವಿಶೇಷ ರೀತಿಯಲ್ಲಿ ನಾವು ಕೊರಳೂರು ಕನ್ನಡ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇದರಿಂದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಧ್ವಜಾರೋಹಣ ಕಾರ್ಯಕ್ರಮ, ಅನೇಕ ಕಾರ್ಯಕ್ರಮಗಳು ಈ ದಿನ ನಮ್ಮೂರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಆಚರಣೆ ಮಾಡಿದ್ದೀವಿ. ಮ ಈ ದಿನ ಮುನ್ನ ಬೆಳಗ್ಗೆ ಧ್ವಜಾರೋಹಣ ಮುಗಿಸಿ ನಮ್ಮ ಪಂಚಾಯತಿಯ ಎಲ್ಲ ಗ್ರಾಮಗಳಿಗೂ ಬೈಕ್ ರ್ಯಾಲಿ ಮೂಲಕ ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸೋದಕ್ಕಾಗಿ ಎಲ್ಲ ಐದು ಗ್ರಾಮಗಳಲ್ಲಿ ನಮ್ಮ ಊರಿನ ಎಲ್ಲ ಯುವಕರು, ಗ್ರಾಮಸ್ಥರು, ಮುಖಂಡರು ಎಲ್ಲರೂ ಜೊತೆಯಾಗಿ ಕನ್ನಡದ ಅಭಿಮಾನವನ್ನು, ಕನ್ನಡ ಬಗ್ಗೆ ಇದನ್ನು ಪ್ರೀತಿನ ತೋರಿಸ್ಕೊಂಡು ಎಲ್ಲ ಬೈಕ್ ರ್ಯಾಲಿ ಮುಗಿಸಿದ್ದೀವಿ. ಈಗ ನಮ್ಮೂರಿನ ಅನೇಕ ಮಹಿಳೆಯರು ಈ ದಿನ ಈ ಸಂಜೆ ರಂಗೋಲಿ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಸುಮಾರು ನೂರಾರು ಜನ ಆ ರಂಗೋಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಅವ್ರಿಗೆಲ್ಲ ನಮ್ಮ ಊರಿನ ಉಳು ಯುವಕರು ಪ್ರೋತ್ಸಾಹ ಪ್ರೋತ್ಸಾಹಿಸುತ್ತಾ ಅನೇಕ ಅವ್ರಿಗೂ ಬಹುಮಾನ ವಿತರಣೆ ಮಾಡೋ ಕಾರ್ಯಕ್ರಮ ಇದೆ. ಈಗ ಊರಿನ ಎಲ್ಲ ಮಕ್ಕಳು ಅನೇಕ ನೃತ್ಯ ಸ ಮತ್ತು ನಾಟಕಗಳನ್ನು ಆಯೋಜಿಸಲಾಗಿದೆ. ಇವತ್ತು ಈ ದಿನ ಇಲ್ಲಿ ತುಂಬ ಜನ ಮಹಿಳೆಯರು ಈ ದಿನ ನಿಂತ್ಕೊಂಡು ಊರಿನ ಮಧ್ಯದಲ್ಲಿ ನೋಡೋದನ್ನು ನೀವೆಲ್ಲ ನೋಡ್ತಾ ಇದ್ದೀರಾ. ಈಗ ಇದರಿಂದ ನಮ್ಮ ಊರಿನಲ್ಲಿ ಏನು ಅನೇಕ ಭಾಷೆಯರು ಇಲ್ಲಿ ಇದ್ದಾರೆ, ಅವ್ರಿಗೆಲ್ಲರೂ ಕನ್ನಡದ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಈ ಅದಕ್ಕಾಗಿ ನಾಳೆ ಕೂಡ ಈ ಇದನ್ನು ಮುಂದುವರಿದ ಭಾಗವಾಗಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ತುಮಕೂರಿನ ಹೆಸರಾಂತ ಜ್ಯೋತಿ ಮೆಲೋಡಿಸ್ ಅವರಿಂದ ಸಾಂಸ್ಕೃತಿಕ ಕಾರ್ಯ ರಸಸಂಜೆ ಕಾರ್ಯಕ್ರಮ ರಸ ರಸಸಂಜೆ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಅದಕ್ಕೂ ಸುಮಾರು ಎರಡರಿಂದ ಮೂರು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ ನಮಗೆ. ಮತ್ತು ನವೆಂಬರಲ್ಲೇ ಮಾಡಬೇಕಾಗಿತ್ತು, ಆ್ಯಕ್ಚುಲಿ ಮಳೆ ಮತ್ತು ಸೈಕ್ಲೋನ್ ಇದ್ದಿದ್ದರಿಂದ ಅದನ್ನು ಈಗ ಡಿಸೆಂಬರ್ಗೆ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀವಿ. ಮತ್ತು ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ನಡೆಯಲು ನಮ್ಮೂರಿನ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಎಲ್ಲ ಯುವ ಮುಖಂಡರು ಮತ್ತು ಇಲ್ಲಿ ಪಕ್ಷ ಭೇದ ಮರೆತು ಎಲ್ಲರೂ ಪಾಲ್ಗೊಂಡು ಈ ಒಂದು ಅದ್ಧೂರಿ ಕರ ಕೊರಳೂರಿನ ಕನ್ನಡ ಹಬ್ಬ ಅಂತೇನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದೊಂದು ಯಶಸ್ವಿ ಆಗಲು ಅನೇಕ ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಮ್ಮೂರಿನ ಮುಖಂಡರ ಪರವಾಗಿ, ಹಿರಿಯರ ಪರವಾಗಿ, ಊರಿನ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ.
ನನ್ನ ಹೆಸರು ಹರೀಶ್ ಗೌಡ ಅಂತ, ಕೊರಳೂರು, ಇದೇ ಗ್ರಾಮದ ಯುವಕ.
ಹರೀಶ್ ಗೌಡ ಅಂತ, ಕೊರಳೂರು, ಇದೇ ಗ್ರಾಮದ ಯುವಕ. ಇದೇ ಮೊಟ್ಟ ಮೊದಲ ಬಾರಿಗೆ ಕನ್ನಡ ರಾಜ್ಯೋತ್ಸವ, ಕನ್ನಡದ ಹಬ್ಬ ಅಂತ, ಕೊರಳೂರು ಕನ್ನಡದ ಹಬ್ಬ ಅಂತ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಸಹಕಾರ ನೀಡಿದಂಥ ಶಂಕರೇಗೌಡರು, ನಾರಾಯಣ ಸೋಮಣ್ಣವರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರುಗಳು ಮತ್ತು ಕೊರಳೂರಿನ ಯುವಕ ಮಿತ್ರರು, ಜನ ಜನ ಜನಗಳು ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಬೆಳಗ್ಗೆ ಆ, ಧ್ವಜಾರೋಹಣ ಇತ್ತು. ಅದು ಮುಗಿದ ನಂತರ ಬೈಕ್ ರ್ಯಾಲಿ ಇತ್ತು. ಅದು ಐದು ನಮ್ಮ ಪಂಚಾಯತಿ ಎಲ್ಲ ನಾವು ರೌಂಡ್ ಹಾಕೊಂಬಂದು ಆಮೇಲೆ ಮಧ್ಯಾಹ್ನ ಅನ- ಅನ್ನದಾನ ನಡೆಸಿದ್ವಿ. ಈಗ ಎಲ್ಲ ಮ- ಊರಲ್ಲಿ ರಂಗೋಲಿ ಸ್ಪರ್ಧೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ನಾಳೆ ಆರ್ಕೆಸ್ಟ್ರಾ ಇದೆ. ಇದಕ್ಕೆ ಎಲ್ಲರೂ ಸಹಕಾರ ಸಹಕಾರ ನೀಡಿದಂಥ ಕೊಳ್ಳೂರು ಗ್ರಾಮಸ್ಥರಿಗೂ ಮತ್ತು ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಇವತ್ತು ನ- ನಮ್ಮ ಹೆಸರು ಸತೀಶ್ ಅಂತ. ಆ, ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಇವತ್ತು ನಮ್ಮ ಗ್ರಾಮ ಕೊರಳೂರಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾಯಿದ್ದೀವಿ. ಇವತ್ತಿನ ದಿನ ಬೆಳಗ್ಗೆ ಆ, ಹತ್ತು ಗಂಟೆಗೆ, ಸರಿಸುಮಾರು ಹತ್ತು ಗಂಟೆಗೆ ಧ್ವಜಾರೋಹಣ ಮಾಡಿದ್ವಿ. ಮತ್ತು ಹನ್ನೊಂದುವರೆಗೆ ಬೈಕ್ ರ್ಯಾಲಿ ಮಾಡಿದ್ವಿ. ಅದಾದಮೇಲೆ ನಾವು ಅನ್ನ ಸಂತರ್ಪಣೆ ಮಾಡಿದ್ವಿ ಗ್ರಾಮಸ್ಥರಿಗೆ ಎಲ್ಲರಿಗೂ ಸೇರಿ. ಅದಾದಮೇಲೆ ನಾಲ್ಕು ಗಂಟೆಗೆ ಆ, ಗ್ರಾಮದ ಎಲ್ಲ ಮಹಿಳೆಯರು ಸೇರಿ ರಂಗೋಲಿ ಸ್ಪರ್ಧೆ ಮಾಡಿದ್ವಿ. ಸರಿಸುಮಾರು ಒಂದು ಇನ್ನೂರು ಜನ ಬ- ಭಾಗವಹಿಸಿದರು. ಅದನ್ನು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ರು. ಮತ್ತು ಈಗ ಸಾಂಸ್ಕೃತಿಕ ಕಾರ್ಯಕ್ರಮ ಮಾ- ಮಾಡಿಸ್ತಾ ಇದ್ದೀವಿ. ಆ, ಸಣ್ಣ ಸಣ್ಣ ಮಕ್ಕಳಿಂದ ಮತ್ತು ನಮ್ಮ ಗ್ರಾಮ ನಮ್ಮದೇ ಗ್ರಾಮದ ಆ, ಶಾಲೆಯ ಮಕ್ಕಳಿಂದ ಇವತ್ತು ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ನಾಳೆ ವಾದ್ಯಗೋಷ್ಠಿ ವಾದ್ಯಗೋಷ್ಠಿ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ನಾಳೆ ಸಂಜೆ ಏಳು ಗಂಟೆಗೆ ಜ್ಯೋತಿ ಮೆಲೋಡಿಸು. ಮತ್ತು ಇದಕ್ಕೆಲ್ಲನೂ ಸಹಕಾರ ಕೊಟ್ಟದಂಥ ನಮ್ಮ ಮಾಜಿ ಬಿ ಎಮ್ ಆರ್ ಡಿ ಎಸ್ ಅಧ್ಯ ಅಧ್ಯಕ್ಷರು ಶಂಕರೇಗೌಡರು, ಮತ್ತು ಮಾಜಿ ಅಧ್ಯಕ್ಷರು ನಾರಾಯಣ ಸೋಮಣ್ಣವರು, ಮತ್ತು ಶ್ರೀನಾಥ್ ಅಣ್ಣವರು, ಮಂಜುನಾಥ್ರವರು, ಮತ್ತು ಶ್ರೀನಿ ಶಂಕರ್ ಅವರು, ಕೆ ವಿ, ಇವರೆಲ್ಲರಿಗೂ ಧನ್ಯವಾದ ಹೇಳ್ತೀವಿ. ಮತ್ತು ಇದನ್ನೆಲ್ಲಾನು ನಮ್ಮ ಗ್ರಾಮ ಹಬ್ಬ ಥರ ನಾವು ಮಾತಾಡ್ತಾ ಮಾಡ್ತಾ ಇದ್ದೀವಿ ಕನ್ನಡ ರಾಜ್ಯೋತ್ಸವನ. ಹೀಗಾಗಿ ನಮ್ಮ ಯುವಕರೆಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ. ಒಂದು ವಾರದಿಂದ ನಾವು ಇದನ್ನೆಲ್ಲನೂ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ. ಆ, ನಮ್ಮ ಎಲ್ಲ ಯುವಕರಿಗೆ ಮತ್ತು ನಮ್ಮ ಎಸ್ಪೆಷಲಿ ನಮ್ಮ ಹರೀಶ್ ಅಣ್ಣವರು ಆ, ಇದಕ್ಕೆ ತುಂಬಾ ಮುಂದೆ ಬಂದು ಈ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದ ಹೇಳ್ತೀವಿ.
ನಮಸ್ಕಾರ, ಕೊರಳೂರು ಗ್ರಾಮಸ್ಥ ಮಲ್ಲಾರಾಧ್ಯ ಅಂತೇಳಿ. ಇವತ್ತು ಇವತ್ತಿನ ದಿನ ನಾವೇನು ಆಚರಣೆ ಮಾತಾಡ್ ಮಾಡ್ತಾ ಇದ್ದೀವಿ, ಕೊರಳೂರಲ್ಲಿ ಕನ್ನಡ ರಾಜ್ಯೋತ್ಸವನ ಒಳ್ಳೆ ನಾಡಹಬ್ಬದ ಥರ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಿ. ಇಲ್ಲಿ ಊರಹಬ್ಬನ ಊರಹಬ್ಬದ ಥರ ಕನ್ನಡ ರಾಜ್ಯೋತ್ಸವ ಮಾಡಿದ್ದೀವಿ. ಮತ್ತು ಬೈಕ್ ರ್ಯಾಲಿ ಮಾಡಿದ್ದೀವಿ ಯುವ- ಯುವಕರೆಲ್ಲ ಸೇರಿ. ಹಾಗೂ ಮತ್ತು ಅನ್ನದಾನ, ಮಧ್ಯಾಹ್ನ ಅನ್ನದಾನ ಮಾಡಿದ್ದೀವಿ. ಮತ್ತು ಸಾಂಸ್ಕೃತಿಕ ಕಲಾ ಕಾರ್ಯಕ್ರಮಗಳು, ಮಕ್ಕಳದು ಡ್ಯಾನ್ಸು, ಭರತನಾಟ್ಯ ಮತ್ತು ರಂಗೋಲಿ ಸ್ಪರ್ಧೆಗಳು, ನಾಳೆ ಮತ್ತು ಆರ್ಕೆಸ್ಟ್ರಾ ಇದೆ, ಎಲ್ಲ ಮಾಡ್ತಾ ಇದ್ದೀರಿ. ಮತ್ತು ಶ್ರೀನಾಥ್ ಅಣ್ಣವ್ರ ಸಪೋರ್ಟಿಂದ ಮತ್ತು ನಾರಾಯಣ ಸ್ವಾಮಿ ಸಪೋರ್ಟಿಂದ, ಶಂಕರೇಗೌಡರ ಸಪೋರ್ಟಿಂದ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಅಷ್ಟು ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.